Hello friends, welcome to Rishu Kitchen. ಈಗ ನಾನು ಅನಿಲ್ ಸೇವಿಗೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಪ್ಯಾನಿಗೆ ತ್ರೀ ಸ್ಪೂನಷ್ಟು ಆಯಿಲ್ ಹಾಕಿದ್ದೀನಿ. ಒಂದು ಹಾಫ್ ಸ್ಪೂನಷ್ಟು ಸಾಸಿವೆ, ಒಂದು ಸ್ಪೂನಷ್ಟು ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ದೊಡ್ಡದು ಹೆಚ್ಚಿರೋದು ಆನಿಯನ್ನು ಮತ್ತು ಮೂರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಹೆಚ್ಚಿರೋ ಅಂಥ ಕ್ಯಾರೆಟು ಬೀನ್ಸನ್ನ ಒಂದು ಕಪ್ಪಷ್ಟು ಯೂಸ್ ಮಾಡ್ಕೊಳ್ತಾ ಇದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇಯಬೇಕಂದ್ರೆ, ತರಕಾರಿ ಬೇಯಬೇಕಂದ್ರೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ರೆ ಅದು ಬೇಗ ಬೇಯುತ್ತೆ. ಅದಕ್ಕೆ ನಾನೀಗ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಈಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಎಣ್ಣೆಲೇ ಫ್ರೈ ಆದರೆ ಒಂದು ಸ್ವಲ್ಪ ಟೇಸ್ಟ್ ಜಾಸ್ತಿ ಬ ಚೆನ್ನಾಗಿರುತ್ತೆ. ಈಗ ನೋಡಿ, ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದು ಸ್ವಲ್ಪ ಬೇಯಕ್ಕೆ ಬಿಡೋಣ. ಅನಿಲ್ ಸೇವಿಗೆ ನಾನು ಎರಡು ಕಪ್ಪಷ್ಟು ಅನಿಲ್ ಸೇವಿಗೆ ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಮೂರು ಮುಕ್ಕಾಲು ಕಪ್, ಅಂದರೆ ನಾಲ್ಕು ಎಕ್ಸಾಕ್ಟಾಗಿ ಬೇಡ, ಮೂರುವರೆ ಇಲ್ಲ ಮೂರು ಮುಕ್ಕಾಲಷ್ಟು ನೀರು ಹಾಕಿದ್ರೆ ಸಾಕು. ಅಂದರೆ ನ ಅದು ಸೇವಿಗೆ ಹಾಕಿದಾಗ ಅದು ಒಂಚೂರು ನೀರು ಲೆವೆಲ್ ಜಾಸ್ತಿ ಇರಬೇಕಷ್ಟೆ. ಈಗ ನೋಡಿ, ನಾನು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀರು ಹಾಕ್ಕೊಳ್ಳೋಣ. ಇದು ಆಲ್ಮೋಸ್ಟ್ ಒಂದು ಮೂರುವರೆ ಕಪ್ಪಷ್ಟು ಇದೆ ಇದು. ಈಗ ನೀರಿದ್ದು ಕುದಿ ಬರಕ ಬರಬೇಕಂದ್ರೆ ಒಂದು ಅರ್ಧ ಕಪ್ಪಷ್ಟು ಕೊಬ್ಬರಿ ತುರಿ ಮತ್ತು ಕೊತ್ತಂಬರಿನ ಹೆಚ್ಚಿರೋದು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಅನಿಲ್ ಸೇವಿಗೆ ಸಣ್ಣ ಸೇವಿಗೆ ಬರುತ್ತಿದ್ದು ಅನಿಲ್ ಸೇವಿಗೆ ಅಂದರೆ ಅದನ್ನು ನಾನು ಯೂಸ್ ಮಾಡ್ತಾ ಇರೋದು. ಉಪ್ಪು ನೋಡ್ಕೊಂಡು ನೀವು ಒಂದು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಅನಿಲ್ ಸೇವಿಗೆ ನಾನು ಇದನ್ನು ಹಾಕ್ಕೊಳ್ತಾ ಇರೋದು. ಈಗ ಇದನ್ನು ಹಾಕ್ಕೊಳ್ಳೋಣ. ಆಲ್ಮೋಸ್ಟ್ ಇದು ಟೂ ಕಪ್ಪಷ್ಟು ನಾನು ಯೂಸ್ ಮಾಡ್ತಾ ಇರೋದು. ಈಗ ನೋಡಿ, ನಾ ಅದು ಈಗ ನಾನು ತೋರಿಸ್ತೀನಿ ನೋಡಿ. ಈಗ ನಾನು ಸೇವಿಗೆ ಹಾಕ್ಕೊಂಡಿದ್ದೀನಲ್ಲ, ಅದು ನೀರು ಲೆವೆಲ್ಲು ಒಂದು ಸ್ವಲ್ಪ ಅಂದರೆ ಮೇಲೆ ಒಂದು ಸ್ವಲ್ಪ ಜಾಸ್ತಿ ಕಾಣಬೇಕಷ್ಟೆ. ಮೇಲೆ ಆ ಸೇವಿಗೆಗಿಂತ ಒಂಚೂರು ನೀರು ಜಾಸ್ತಿ ಇರಬೇಕು ಅಂದರೆ ಕಾಣುತ್ತೆ ನೋಡಿ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತಲ್ಲ. ಇಷ್ಟು ಇದು ಈ ಥರ ಇದ್ದಾಗ ಈಗ ಹೈ ಫ್ಲೇಮ್ ಇಟ್ಟು ಲಿಡ್ ಕ್ಲೋಸ್ ಮಾಡಿ ಕುದಿ ಬರೋಕ್ಕಿಡೋಣ. ಈಗ ಇದಕ್ಕೆ ಒಂದು ಒಂದು ಟೂ ಸ್ಪೂನಷ್ಟು ಹುಣಸೆ ಹಣ್ಣು ರಸ ಹಾಕ್ಕೊಳ್ಳೋಣ. ಅಲ್ಲ ಸಾರಿ, ಲಿಂಬೆಹಣ್ಣು ರಸ ಹಾಕ್ಕೊಳ್ಳೋಣ. ಇದಕ್ಕೆ ಒಂದು ಸ್ಪೂನಷ್ಟು ನಾನು ಲಿಂಬೆಹಣ್ಣು ರಸ ಹಾಕ್ಕೊಳ್ತಾ ಇದ್ದೀನಿ. ಈಗ ಲಿಡ್ ಕ್ಲೋಸ್ ಮಾಡಿ ಅದು ಕುದಿ ಬರೋಕ್ಕೆ ಇಡಬೇಕು. ನೋಡಿ, ಈಗ ಎಷ್ಟು ಉದುರಿ ಉದುರಿ ಆಗಿ ಬಂದಿದೆ, ಅಂದರೆ ಸಪ್ರೇಟ್ ಸಪ್ರೇಟ್ ಆಗಿದೆ, ಸ್ಟಿಕ್ಕಿ ಆಗಿಲ್ಲ ಇದು. ಈಗ ನಿಮಗೆ ಗೊತ್ತಾಗ್ತದಲ್ಲ ಯಾ ಯಾವ ಥರ ಬಂದಿದೆ ಅಂತ. ಹಾಂ, ಈ ಥರ.